ಸರ್, ನಾವು ಸ್ವಚ್ಛವಾಹಿನಿ ಸ್ವಚ್ಛತಾಗಾರರು, ನಾನು ಡ್ರೈವರು. ನನ್ನ ಹೆಸರು ಬಂದು ಸುಮಿತ್ರಾ ಅಂತ. ನಮಗೆ 7 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಒಂದು ತಿಂಗಳು ಸಂಬಳ ಕೊಟ್ಟವ್ರೆ, ಇನ್ನೂ 6 ತಿಂಗಳು ಬ್ಯಾಲೆನ್ಸ್ ಐತೆ. ಮತ್ತು ಇದು ಡಾಕ್ಯುಮೆಂಟ್ಸ್ ಇಲ್ಲ, ನಂಬರ್ ಇಲ್ಲ. ಏನಾದರೂ ಪ್ರಾಬ್ಲಮ್ ಆದರೆ ನಮ್ಮ ತಲೆ ಮೇಲೆ ಬರುತ್ತೆ ಅಂತ ನಾವು ನಿಲ್ಸಾಕಿದ್ದೀವಿ. ಡಾಕ್ಯುಮೆಂಟ್ಸ್ ಕೇಳಿದ್ರೆ ಈಗ ಆಗ ಅಂತ ಹೇಳಿ ಕೊಡಲಿಲ್ಲ ಅವರು. ಕೇಳಿದ್ರೆ ಇಲ್ಲಮ್ಮ, ನಮ್ಮ ಇನ್ನೂ ಡಾಕ್ಯುಮೆಂಟ್ಸ್ ತೆಗ್ದಿಲ್ಲಮ್ಮ ಅಂತ ಹೇಳಿದ್ರು. ಹಂಗಾಗಿ ನಾವು ಕೆಲಸ ಸ್ಟಾಪ್ ಮಾಡಿದ್ದೀವಿ. ಮತ್ತು ಗಾಡಿ ಕೊಟ್ಟಿದ್ದು ಜನವರಿಗೆ.
ನಿಮಗೆ ಕೊಟ್ಟಿದ್ದು ಯಾವಾಗ ಗಾಡಿ? ಜನವರಿನಾಗೆ. ಜನವರಿ ಎಷ್ಟು ತಿಂಗಳು ಸಂಬಳ ಕೊಟ್ಟರು?
ಒಂದೇ ತಿಂಗಳು ಸರ್ ಸಂಬಳ ಕೊಟ್ಟಿದ್ದು.
ಆವಾಗ ಸ್ಟಾರ್ಟಿಂಗ್ ನಂಬರ್ ಇರಲಿಲ್ವ ಇದಕ್ಕೆ?
ಇಲ್ಲ ಸರ್, ಅವರು ಐತೆ ಕೊಡ್ತೀವಿ ಅಂತ ಹೇಳಿ 6 ತಿಂಗಳು ಕೆಲಸ ರನ್ನಿಂಗ್ ಮಾಡಿಸ್ಬಿಟ್ರು.
ಹಾಂ ಹಾಂ.
ಟ್ರೈನಿಂಗ್ ಆಗಿದೆ, ನೀವು ಡ್ಯೂಟಿ ಮಾಡ್ರಮ್ಮ ಅಂತ ಹೇಳಿದ್ರು. ನಾವು ಅವ್ರು ಹೇಳ್ಯವ್ರೆ ಅಂತ ನಾವು ಕೆಲಸ ಮಾಡೀವಿ. ಸರ್ ನಂಬರ್ ಕೊಡ್ರಿ, ಇದು ಡಾಕ್ಯುಮೆಂಟ್ಸ್ ಕೊಡ್ರಿ, ಒಂದು ತಿಂಗಳು ನಾವು ಗಾಡಿಯಲ್ಲಿ ಇಕ್ಕಂತೀವಿ ಒಂದು ಸೆಟ್ ಅಂದರೆ, ಈಗ ಹುಡುಕ್ತೀವಮ್ಮ ಆಗ ಹುಡುಕ್ತೀವಮ್ಮ ಅಂತೇಳಿ ಕೊಡಲೇ ಇಲ್ಲ. ಮತ್ತು ಯಾರು ನಮಗೆ ಮತ್ತು ಕೇಳಿದ್ರೆ ಪಂಚಾಯತಿಗೆ ನಮಗೆ ಯಾರು ರೆಸ್ಪಾನ್ಸ್ ಮಾಡಲ್ಲ ಸರ್.
ಇದು ಮತ್ತೆ ಎಷ್ಟು ದಿನದಿಂದ ಇಲ್ಲೇ ನಿಂತಿದೆ ಇದು ಗಾಡಿ?
ಇನ್ನೊಂದು ಇದು 6-7 ತಿಂಗಳಿಂದ ಇಲ್ಲೇ ನಿಂತೈತೆ ಸರ್.
ನಿಮ್ಮ ಮನೆ ಮುಂದೆ ನಿಲ್ಸ್ಕೊಂಡಿದ್ದೀರಾ? ನಿಮ್ಗೆ ಕೇಳಿಲ್ವ ಯಾಕೆ ನೀನು ನಿಲ್ಸ್ಕೊಂಡಿದ್ದೀರಾ ಅಂತ ಕೇಳಿಲ್ವಾ?
ಹೌದು, ಅದು ನಾವು ಇಲ್ಲಿ ನಿಲ್ಲಿಸ್ಕೊಳಲ್ಲ ಅಂತ ಹೇಳಿದ್ಕೆ ಇದು ಅಲ್ಲಿ ಫೆಸಿಲಿಟಿ ಇಲ್ಲಮ್ಮ, ಸೇಫ್ಟಿ ಇಲ್ಲ, ಅಲ್ಲಿ ಪಂಚಾಯತಿ ಹತ್ರ ಇಲ್ಲೇ ನಿಲ್ಲಿಸ್ಕ, ಏನನ್ನ ಹೆಚ್ಚು ಕಡಿಮೆ ಆದರೆ ನಾನು ಜವಾಬ್ದಾರಿ ಅಲ್ಲ ಅಂತ ಹೇಳಿದ್ದೀನಿ ಸರ್.
ಹಾಂ ಹಾಂ.
ಆಯಿತು ಇರಲಿ, ಇಲ್ಲೇ ನಿಲ್ಲಿಸ್ಕೊಳಮ್ಮ ಅಂತ ಎಲ್ಲರೂ ಹೇಳಿದ್ರಿ.
ಯಾಕಂದರೆ ಯಾರಾದರೂ ಬ್ಯಾಟ್ರಿ ಕದ್ರು ಮತ್ತೊಂದು ಕದ್ರು ಏನೋ ಒಂದು ಆಯಿತು, ಗ್ಲಾಸ್ ಹೊಡಿತು, ಆವಾಗ ರೆಸ್ಪಾನ್ಸಿಬಲ್ ಯಾರು ಇರ್ತೈತೆ?
ಅದು ಸರ್ ಅವ್ರಿಗೆ ಹೇಳಿವಿ, ನಾವು ಇನ್ಫಾರ್ಮ್ ಮಾಡಿದ್ದೀವಿ. ಬಟ್ ಅವರು ಅದಕ್ಕೇನು ಇದು ಮಾಡಿಲ್ಲ. ನಾವು ಅಲ್ಲಿ ನಿಲ್ಲಿಸ್ಕೊಳ್ತೀವಿ ಅಂತಲೂ ಹೇಳಿಲ್ಲ, ತಗೊಂಡೋಗಿಲ್ಲ. ಅವ್ರಿಗೆ ಏನಾದರೂ ಇದ್ದರೆ ಮಾತ್ರ ಎಲ್ಲಾದರೂ ಸ್ವಚ್ಛ ಮಾಡಿರಿ ಅಂತ ಹೇಳಿದ್ರೆ ಮಾತ್ರ ಫೋಟೋ ತಗೊಳಕ್ಕೆ ಬರ್ತಾರೆ ಸರ್. ಇಲ್ಲಿಗೆ
ಹೊರಗೆ ಮಧ್ಯ ಮಧ್ಯೆ ಸ್ವಚ್ಛತೆ ಮಾಡೋಕೆ ಹೋಗ್ತಾ ಇದ್ದೀರಾ?
ಹೋಗ್ತಿಲ್ಲ.
ಹಾಂ
ನಾನು ಬರಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ, ನಾನು ಬರಲ್ಲ ಅಂದರೆ ಅವರೇ ಯಾರನ್ನಾದ್ರೂ ಕರ್ಕೊಬಂದು ಫೋಟೋ ತಗೊಂಡು ಹೋಗ್ತಾರೆ ಸರ್ ಇಲ್ಲೇನ.
ಹಾಂ
ಮತ್ತು ಈಗ ಇಲ್ಲೇ ಎದುರು ಮನೆ ಅರ್ಥಗೆ ಸುಮ್ಮನೆ ಕಸ ಹಾಕಿಸ್ಕೊಂಡು ಫೋಟೋ ತಗೊಂಡು ಹೋಗ್ಯವ್ರಿ. ಈ ಥರ ಎಲ್ಲ ಮಾಡ್ತಾರೆ.
ಹಾಂ ಹಾಂ.
ನಮಗೆ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಏನು ಸೌಲಭ್ಯ ಕೊಡ್ತಾ ಇಲ್ಲ. ಈ ಕೆಲಸ ವಹಿಸಿರೋದು ಮಹಿಳೆ ಮುಂದೆ ಬರಲಿ ಅಂತ. ಇಲ್ಲಿ ಮಹಿಳೆ ಮುಂದೆ ಬರೋಕ್ಕೂ ಬಿಡ್ತಾ ಇಲ್ಲ, ನಮ್ಮಂಥ ಬಡವ್ರಿಗೆ ಇದನ್ನ ಮಾಡೋಕ್ಕೂ ಬಿಡ್ತಾ ಇಲ್ಲ ಸರ್. ಏನು ಮಾಡಬೇಕು ಇದಕ್ಕೆ ಅಂತ ಗೊತ್ತಾಗ್ತಿಲ್ಲ.
ಈಗ ನೀವು ಇದನ್ನೇ ನೆಚ್ಕೊಂಡಿದ್ರಿ,
ಹಾಂ, ಇದನ್ನೇ ನೆಚ್ಕೊಂಡಿದ್ದೀವಿ. ಯಾರು ಕೂಲಿನೂ ಕರೆಯಲ್ಲ ನಮ್ಮನ್ನು, ಏನು ಮಾಡಲ್ಲ. ಇವಾಗ ಏನು ಮಾಡಬೇಕು ನಾವು? ಚೀಟಿ, ಗಂಡ, ಮನೆ, ಮಕ್ಕಳು ಎಲ್ಲ ಇದ್ದಾರೆ.
8 ತಿಂಗಳು ಸಂಬಳ ಆಗ್ಬೇಕು ನಿಮಗೆ.
ಹೌದು ಸರ್, ಇದಕ್ಕೆ ಏನು ಮಾಡಬೇಕು?
ಹಾಂ ಹಾಂ. ನಿಮ್ಮ ಜೊತೆಗೆ ಇನ್ನೂ ಎಷ್ಟು ಜನ ತೊಗೊಂಡಿದ್ರು?
ಇನ್ನೂ 3 ಜನ ಎಲ್ಪರ್ ಇದ್ದಾರೆ ಸರ್.
ಹಾಂ, ಅವ್ರಿಗೂ ಅದೇ ಕತೆನಾ?
ಹಾಂ, ಅವ್ರಿಗೂ ಅದೇ ಕೆಲಸ.
ಕದ್ರಮ್ಮ.
ಏನು ಕೆಲಸ ಮಾಡ್ತಿದ್ರಿ ನೀವು?
ಕಸ ವಿಲೇವಾರಿ ಮಾಡೋಕು ಕಸದ ಚಂಗಾವರದ ಪಂಚಾಯತ್.
ಹಾಂ, ಯಾವ ಪಂಚಾಯತಿಗೆ? ಹಾಂ, ಈಗ ಯಾಕೆ ನಿಲ್ಲಿಸಿರೋದು?
ಗಾಡಿ ಸರ್ವಿಸ್ ಮಾಡಿಲ್ಲ, ಸಂಬಳ ಕೊಡ್ತಾ ಇಲ್ಲ.
ಹಾಂ
ಈಗ 6-7 ತಿಂಗಳು, ಒಂದು ತಿಂಗಳು ಮಾತ್ರ ಹಾಕಿದರು.
ಹಾಂ ಹಾಂ
ಇದು ಏನನ್ನ ಯಾರ ಮೇಲೆ ಅಪ್ಪಿ ತಪ್ಪಿ ಹೋದರೆ ಕೇಸ್ ಹಾಕ್ತಾರಮ್ಮ, ಹಂಗೆ ಹಿಂಗೆ ಅಂತಂದರು.
ಹಾಂ. ಅಲ್ಲ ಬಿಡು, ಅವರು ಡ್ರೈವರಿಗೆ ಅದು ಸಂಬಂಧ, ನೀನು ಸ್ವಚ್ಛತೆ ಮಾಡೋಕೆ ಹೋಗ್ಬೇಕಾಯ್ತಲ್ಲ.
ಅದಕ್ಕೆ ಅಷ್ಟು ಈಗ ಸಂಬಳನೇ ಕೊಟ್ಟಿಲ್ಲ, ಸಂಬಳ ಕೊಟ್ಟಿಲ್ಲ.
ಹಾಂ.
ನಾವು ಟ್ರೈನಿಂಗಿಗೆ ವಾರ ಹೋದ್ವಿ ಸ್ವಾಮಿ, ಗಂಡು ಮಕ್ಕಳು ಬಿಟ್ಟು ಪಟ್ನಗಳಿಗೆಲ್ಲ ಹೋದ್ವಿ.
ಹ್ಞೂ ಹ್ಞೂ
ಎಲ್ಲಿಗೆರೆಗೆ ಹೋದ್ವಿ, ಎಲ್ಲ ಡ್ರೆಸ್ ಎಲ್ಲ ಕೊಟ್ಟಿದ್ದರು, ಹಾಕ್ಯಂಡು ಎಲ್ಲ ಮಾಡಿದ್ವಿ.
ಹ್ಞೂ ಹ್ಞೂ ಈಗ ಕರೀತಾರೆ ನಿಮ್ಮ ಪಂಚಾಯತಿಯವರು ಬರಮ್ಮ ಸ್ವಚ್ಛತೆಗೆ ಅಂತ?
ಸಂಬಳನ ಕರೆಯಲ್ಲ.
ಯಾಕೆ?
ಅಲ್ಲಿ ಯಾತದಿಲ್ವಲ್ಲ ಕೊಡೋಕೆ, ಎಲ್ಲ ತಿಂದಿದ್ದು ಹಾತ್ಕೊಂಡು ಅಂತ ನಾವು ಕರೀಲಿಲ್ಲ, ಕರೆದೇ ಇಲ್ಲ.
ಹಾಂ, ನಿಮಗೆ ಕರೆದೇ ಇಲ್ಲ. ಹಾಂ ಹಾಂ
ಕರೆದ್ರೆ ಕರೆಯೋಕೆ ಹೋದ್ರೆ ತಪ್ಪಿಸ್ಕೊಂಡು ಹೋಗ್ತಾರೆ.
ಹಾಂ ಹಾಂ ನೀವು ಕೇಳೋಕೆ ಹೋಗಿಲ್ಲ.
ಇಲ್ಲಿ ಮುಂದುವರ್ಸಲ್ಲ. ನಾವು ಕೇಳೋಕೆ ಹೋಗ್ತಾ ಇದ್ದೀವಿ,
ಮತ್ತು ಗಾಡಿಯಲ್ಲೇ ನಿಲ್ಸ್ಕೊಂಡಿದ್ದೀರಿ ನಿಮ್ಮನೆ ಮುಂದುಗಳಿಗೆ?
ಅಲ್ಲೈತೆ ಇಲ್ಲೈತೆ ಹುಡ್ಕಿರೋದು, ಅದು ಇದು ಕೊಟ್ಟಿರೋದು.
ಗಾಡಿ ನಿಮ್ಮನೆ ಮುಂದೆ ನಿಲ್ಸ್ಕೊಂಡಿದ್ದೀರಲ್ಲ,
ಅದೇ ಸ್ವಾಮಿ, ಜೀವನ ಮಾಡೋಕ್ಕೆ ಇದು ಹೋಗಕ್ಕೆ
ಜೀವನ ಮಾಡೋಕ್ಕೂ ಗಾಡಿಗೆ ಏನು ಸಂಬಂಧ?
ಕೂಲಿ ಹೋಗಕ್ಕೆ ಆಗ್ತಾಯಿಲ್ಲ. ಇದು ಕಸಕ್ಕೆ ಹೋಗಿದ್ದೀರಾ ಅಂತಂದು ಕೂಲಿ ಕರೆಯೋರಿಲ್ಲ.
ಹಾಂ ಹಾಂ, ಹೌದೇನು?
ನಿಮಗೆ ಸಂಬಳ ಬರುತ್ತೆ 7 ತಿಂಗಳ ಸಂಬಳ ಅಂತ.
ಹಾಂ, ಒಟ್ಟಿಗೆ ಸಂಬಳ ಕೊಟ್ಟರೆ ಹೋಗ್ತೀರಾ?
ಹೋಗ್ತೀವಿ, ಗಾಡಿ ಸರ್ವಿಸ್ ಮಾಡಿಸ್ಬೇಕು, ಇನ್ಸೂರೆನ್ಸ್.
ಅದೇ ಗಾಡಿ ಬೇಕಲ್ಲ ನಿಮ್ಗೆ, ಗಾಡಿ ಮೇಲೆ ತಾನೇ ಡಂಪ್ ಮಾಡೋದು ಕಸನ.
ಹ್ಞೂ ಹ್ಞೂ ಗಾಡಿ ಬೇಕು.
ಹೆಸರೇನಕ್ಕ?
ಶ್ರೀದೇವಿ ಸರ್.
ಎಲ್ಲಿ ಕೆಲಸ ಮಾಡ್ತಿರೋದು?
ಇಲ್ಲೇ ಚಂಗಾವರದಾಗೆ ಪಂಚಾಯ್ತಿ.
ಹಾಂ, ಏನಾಗಿ ಕೆಲಸ ಮಾಡ್ತಿರೋದು?
ಕಸ ಹಿಂಗಡೆ ಮಾಡಾರ ಸರ್.
ಹಾಂ, ಅದೇನು ಪ್ರಾಬ್ಲಮ್ಮು ಅಂತ?
ಸಂಬಳನೇ ಕೊಟ್ಟಿಲ್ಲ ಸರ್, 7 ತಿಂಗಳಾಗೈತಿ.
ಹಾಂ
ಗಾಡಿ ಸರ್ವಿಸ್ ಇಲ್ಲ ಮಾಡಬೇಡ್ರಿ ಅಂತನ ಯಾರೂ ಎಲ್ಪ್ ಮಾಡ್ತಾ ಇಲ್ಲ ಊರಾಗೆ.
ಹಾಂ, ಅಲ್ಲ, ಈಗ ನೀವು ಕೆಲ್ಸಕ್ಕೆ ಹೋಗ್ತೀರಿ ನೀವು?
ಇಲ್ಲ ಸರ್, ನಮ್ಮ ಕೂಲಿ ಕರಿಯಾರಿಲ್ಲ, ನಾವು ಜೀವನ ಮಾಡೋದೇ ಕಷ್ಟ ಆಗುತ್ತೆ.
ಅಲ್ಲಲ್ಲ, ಈಗ ಸ್ವಚ್ಛತೆ ಕೆಲಸಕ್ಕೆ ಹೋಗ್ತಾ ಇಲ್ಲ ಯಾಕೆ?
ಇಲ್ಲ ಸರ್, ಹೋಗ್ತಾ ಇಲ್ಲ ನಾವು. ಅದೇ ಸಂಬಳ ಕೊಟ್ಟಿಲ್ಲ, ಯಾವುದೂ ಎಲ್ಪ್ ಮಾಡ್ತಿಲ್ಲ, ಗಾಡಿ ಬಿಡೋಕ್ಕೆ ಇದು ಮಾಡಲ್ವಲ್ಲ, ಪೆಟ್ರೋಲನ್ನು ಹಾಕ್ಸಲ್ಲ, ಏನಿಲ್ಲ ಸರ್, ಅದಕ್ಕೆ ಹೋಗ್ತಾ ಇಲ್ಲ.
ಹ್ಞೂ ಹಾಂ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.